Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರಚಲಿತ ವಿದ್ಯಮಾನಗಳ ಒಳ ಹೊರಗಿನ ಒಳನೋಟವನ್ನ ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಇವತ್ತಿನ ವಿಶೇಷ ವಿಷಯ ಕರ್ನಾಟಕ ರಾಜ್ಯ ಎರಡು ಹೋಳಾಗುವಂಥದ್ದು. ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುವ ನವೆಂಬರ್ ಮಾಸದಲ್ಲಿ ನಾವಿದ್ದೀವಿ. ಈ ಮಾಸದ ಇವತ್ತಿನ ದಿನ ಈ ತರಹದ ರಾಜ್ಯವನ್ನ ಒಡೆದು ಹಾಕುವ ಮಾತನಾಡ್ತಾ ಇರ್ತಕ್ಕಂಥದ್ದು ಕನ್ನಡಿಗರಾದ ನಮ್ಮೆಲ್ಲರ ಒಂದು ರೀತಿಯ ದುರಂತವೇ ಹೌದು. ಹಾಗಾದ್ರೆ ವೀಕ್ಷಕರೇ, ಯಾರು ಈ ಮಾತನ್ನ ಹೇಳಿದ್ರು, ಯಾಕೆ ಇವತ್ತು ರಾಜ್ಯ ಒಡೆಯುವ ಅನಿವಾರ್ಯ ಪರಿಸ್ಥಿತಿ ಬಂದೊದಗಿದೆ ಅನ್ನೋದ್ರ ಬಗ್ಗೆ ನಾನಿವತ್ತು ಚರ್ಚೆ ಮಾಡ್ತಿದ್ದೀನಿ. ಎಸ್ ವೀಕ್ಷಕರೇ, ಇವತ್ತು ಕಾಂಗ್ರೆಸ್ ಪಕ್ಷದ ಕಾಗವಾಡ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ರಾಜು ಕಾಗೆ ಅವರು ಈ ಮಾತನ್ನ ಮತ್ತೆ ಉಚ್ಚಾರ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕೇವಲ ಎಲ್ಲೋ ಮಾಧ್ಯಮಗಳಲ್ಲಿ ಹೇಳಿ, ಎಲ್ಲೋ ಒಂದು ಪತ್ರಿಕಾ ಹೇಳಿಕೆಯನ್ನ ಹೇಳಿ ಅವರು ಬಿಟ್ಟಿಲ್ಲ. ಈ ಕುರಿತಂತೆ ಉತ್ತರ ಕರ್ನಾಟಕ ಸಪರೇಟ್ ಆಗಬೇಕು, ಕರ್ನಾಟಕ ರಾಜ್ಯ ಒಡೆದು ಎರಡು ಹೋಳಾಗಬೇಕು, ಉತ್ತರ ಕರ್ನಾಟಕಕ್ಕೆ ಪ್ರತ್ಯೇಕ ಪ್ರಾಧಾನ್ಯತೆ ಮಾನ್ಯತೆ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ರಾಜು ಕಾಗೆ ಅವರು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಇದಲ್ಲದೆ ಅದೇ ಪತ್ರವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೂ ಮತ್ತು ರಾಜ್ಯಪಾಲರು ಆಗಿರ್ತಕ್ಕಂಥ ಕರ್ನಾಟಕದ ರಾಜ್ಯಪಾಲ TC Gehlot ಅವರಿಗೂ ಕೂಡ ಅವರು ಬರೆದಿದ್ದಾರೆ. ಮತ್ತು ಈ ರಾಜ್ಯವನ್ನ ಎರಡು ಹೋಳು ಮಾಡಿ ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡುವಂತೆ ಅವರು ಮನವಿಯನ್ನು ಮಾಡಿದ್ದಾರೆ.
ಉತ್ತರ ಕರ್ನಾಟಕದ ಹೋರಾಟ ನಾನು ಮುಂದುವರಿಸ್ತೀನಿ, ನಾನು ನೇತೃತ್ವ ವಹಿಸ್ತೀನಿ. ಮುಂದಿನ ದಿನಮಾನದಲ್ಲಿ ನಾನು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅನ್ನುವಂಥ ಕೂಗನ್ನು ಎಬ್ಬಿಸಿ ಅದನ್ನು ಈಗಾಗಲೇ ಪ್ರಧಾನಮಂತ್ರಿ, ರಾಷ್ಟ್ರಪತಿ ಮತ್ತು ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದೀನಿ ನಾನು.
ಒಬ್ಬ ಕನ್ನಡಿಗನಾಗಿ ಮತ್ತು ಕರ್ನಾಟಕವನ್ನ ಸಮಗ್ರವಾಗಿ ನೋಡುವಂಥ ಕನ್ನಡಿಗನಾಗಿ ಈ ತರಹದ ವಿಚಾರಗಳು, ವಿಷಯಗಳು ಮನಸ್ಸಿಗೆ ನೋವಾಗೋದಂತೂ ಸಹಜ. ಆದರೆ ಅವರ ಪತ್ರದ ಹಿಂದಿನ ಒಂದು ಕೂಗನ್ನ, ನೋವನ್ನ ಅರ್ಥ ಮಾಡಿಕೊಂಡಾಗ ನಮಗೆ ಅದರ ನಿಜವಾದ ಮೌಲ್ಯ ಅರ್ಥ ಆಗುತ್ತೆ. ಪತ್ರವನ್ನ ಯಾರು ಬರೆದಿದ್ದಾರೆ, ಪ್ರತ್ಯೇಕ ರಾಜ್ಯದ ಕೂಗನ್ನ ಯಾರು ಎತ್ತಿದ್ದಾರೆ ಅನ್ನೋದು ನಮಗೆ ಮುಖ್ಯ ಆಗಬಾರದು. ಯಾಕೆ ಎತ್ತಿದ್ದಾರೆ ಈ ಪ್ರಶ್ನೆಯನ್ನ ಅನ್ನುವಂಥದ್ದಷ್ಟೇ ಒಬ್ಬ ಜವಾಬ್ದಾರಿಯುತ ಕನ್ನಡಿಗನಾಗಿ ಮುಖ್ಯ ಆಗಬೇಕು ಅನ್ನುವಂಥದ್ದು ನನ್ನ ನಂಬಿಕೆ. ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಹೇಳೋ ಹಾಗೆ ಯಾವುದೇ ಪಕ್ಷಗಳು ಬಂದರೂ, ಯಾವುದೇ ಸರ್ಕಾರಗಳು ಬಂದರೂ ಇಲ್ಲಿಯವರೆಗೂ ಉತ್ತರ ಕರ್ನಾಟಕವನ್ನ ಸಮಗ್ರ ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಅಲ್ಲಿ ಇನ್ನೂ ಸಾಕಷ್ಟು ಬಡತನ, ನಿರುದ್ಯೋಗ, ಒಂದು ಅವಿದ್ಯಾವಂತ ಶಿಕ್ಷಣ ಪರಿಸ್ಥಿತಿ ಇವೆಲ್ಲವೂ ಕೂಡ ಮನೆ ಮಾಡಿದೆ. ಜನರ ಜೀವನ ಮಟ್ಟ ಹಿಂದೆ ಉಳಿದು ಬಿಟ್ಟಿದೆ, ಸರ್ಕಾರಗಳು ವಿಫಲವಾಗಿವೆ, ಹಾಗಾಗಿ ನಮಗೆ ಪ್ರತ್ಯೇಕ ರಾಜ್ಯ ಕೊಡಿ, ನಾವು ಉದ್ಧಾರ ಮಾಡ್ಕೊಳ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ರಾಜು ಕಾಗೆಯವರ ಈ ಮಾತನ್ನೇ ಪ್ರಸ್ತಾಪ ಮಾಡೋದಾದ್ರೆ, ಒಂದಷ್ಟು ಉತ್ತರ ಕರ್ನಾಟಕದ ಪ್ರವಾಸಕ್ಕೆ ಹೋಗಿ ಬಂದ್ರೆ ಯಾರಾದರೂ ಅಥವಾ ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ತಿರುಗಾಡಿ ಬಂದ್ರೆ ಅಲ್ಲಿನ ನೈಜ ಪರಿಸ್ಥಿತಿ ಇವತ್ತು ನಮಗೆ ಗೊತ್ತಾಗುತ್ತೆ. ರಾಜು ಕಾಗೆ ಹೇಳುವಂಥ ಮಾತಿನಲ್ಲಿ ಸಾಕಷ್ಟು ಸತ್ಯಾಂಶವಿದೆ ಅನ್ನುವಂಥ ಒಂದು ಉತ್ತರವು ಕೂಡ ನಮಗೆ ಸಿಗುತ್ತೆ. ಕಳೆದ ಹಲವಾರು ದಶಕಗಳಿಂದ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಬಂದಿರತಕ್ಕಂಥ ರಾಜ್ಯ ಸರ್ಕಾರಗಳು ಏನ್ ಮಾಡ್ತೀವಿ ಅನ್ನುವಂಥದ್ದು, ಅದು 5-6 ದಶಕಗಳನ್ನು ಆಳಿದ ಕಾಂಗ್ರೆಸ್ ಪಕ್ಷವಾಗಿರಲಿ, ಅಲ್ಲಲ್ಲಿ ಆಳಿದ JDS ಪಕ್ಷವಾಗಿರಲಿ, ಅಥವಾ ಕಳೆದ 2 ದಶಕಗಳಿಂದ ಆಡಳಿತ ನಡೆಸ್ತಾ ಇರತಕ್ಕಂಥ BJP ಪಕ್ಷವಾಗಿರಲಿ, ಅದರ ನಾಯಕರಾಗಿರಲಿ, ಅದರ ಮುಖ್ಯಮಂತ್ರಿಗಳಾಗಿರಲಿ, ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ? ಯಾಕೆ ಇವತ್ತಿಗೂ ಉತ್ತರ ಕರ್ನಾಟಕದ ಹಲವಾರು ಜಿಲ್ಲೆಗಳು ಕುಗ್ರಾಮದಂಥ ಕುಗ್ರಾಮ ಪರಿಸ್ಥಿತಿಗೆ ಬಂದು ನಿಂತಿವೆ ಅನ್ನುವಂಥ ಪ್ರಶ್ನೆ ಹೇಳೋದು ಸಹಜ. ಇಲ್ಲಿ ಮತ್ತೊಂದು ದೊಡ್ಡ ಮಟ್ಟದ ಬೆಳವಣಿಗೆ ನಡೆದಿದೆ ವೀಕ್ಷಕರೇ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿ ಅನ್ನುವಂಥದ್ದು ಅಸ್ತಿತ್ವದಲ್ಲಿದೆ. ಆ ಒಂದು ಸಮಿತಿ ಈಗಾಗಲೇ ಉತ್ತರ ಕರ್ನಾಟಕದ ಜನರ ಸಹಿ ಸಂಗ್ರಹವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಈ ಕುರಿತಂತೆ ಅಧಿವೇಶನದಲ್ಲೂ ಕೂಡ ನಾನು ಪ್ರಸ್ತಾಪ ಮಾಡ್ತೇನೆ ಮತ್ತು ಈ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟ ಸಮಿತಿಗೆ ನನ್ನ ಬೆಂಬಲವನ್ನು ಕೊಡ್ತೀನಿ ಅನ್ನುವಂಥ ಮಾತನ್ನ ರಾಜು ಕಾಗೆ ಹೇಳಿದ್ದಾರೆ. ಆಶ್ಚರ್ಯ ಅಲ್ವಾ? ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ, ಕಾಂಗ್ರೆಸ್ನ ಒಬ್ಬ ಶಾಸಕ ಈ ಮಾತನ್ನು ಹೇಳ್ತಾನೆ ಅಂತಂದ್ರೆ ರಾಜ್ಯ ಸರ್ಕಾರಗಳು, ಸಿದ್ದರಾಮಯ್ಯನವರ ಸರ್ಕಾರ ಎಚ್ಚೆತ್ಕೋಬೇಕಾಗಿದೆ. ಈ ಹಿಂದೆ ಬಿಜೆಪಿಯಲ್ಲಿದ್ದ ಉಮೇಶ್ ಕತ್ತಿಯವರು ಮೇಲಿಂದ ಮೇಲೆ ಈ ತರಹದ ಪ್ರತ್ಯೇಕ ರಾಜ್ಯದ ಕೂಗನ್ನ ಎತ್ತುತ್ತಿದ್ರು. ಅವರಿಗೆ ರಾಜ್ಯದ ಕನ್ನಡಿಗರೆಲ್ಲರೂ ಕೂಡ ಒಕ್ಕೊರಲಿನಿಂದ ವಿರೋಧವನ್ನ ವ್ಯಕ್ತಪಡಿಸಿದ್ವಿ, ಅದು ಮತ್ತು ಸಹಜವೂ ಆಗಿತ್ತು. ಆದರೆ ಅವರು ಬಿಜೆಪಿಯಲ್ಲಿದ್ರು ಅನ್ನೋ ಕಾರಣಕ್ಕೆ ಪಕ್ಷದ ಒಂದು ದೊಡ್ಡ ಮಟ್ಟದ ಆಂತರಿಕ ಒಂದು ಕಲಹ ಎದ್ದು ನಿಂತಿತ್ತು. ಆದರೆ ಇವತ್ತು ಕಾಂಗ್ರೆಸ್ನ ಶಾಸಕರೇ ಈ ಪ್ರಶ್ನೆಯನ್ನು ಎದ್ದಿದ್ದಾರೆ. ಏನು ಹೇಳ್ತಾರೆ ಕಾಂಗ್ರೆಸ್ ಪಕ್ಷದವರು, ಕಾಂಗ್ರೆಸ್ನ ಆಡಳಿತ ನಡೆಸುವಂಥವ್ರು ಅನ್ನುವಂಥದ್ದು ಪ್ರಶ್ನೆ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವಾಗಿ ಅದು ಬೇರೆಯಾಗುತ್ತೋ ಇಲ್ವೋ, ಆದರೆ ಅಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನು ನಾವು ಹಗುರವಾಗಿ ತೆಗೆದುಕೊಳ್ಳೋ ಹಾಗಿಲ್ಲ. ಸಾಕಷ್ಟು ಸಮಸ್ಯೆಗಳು ಇವತ್ತಿಗೂ ಇರ್ತಕ್ಕಂಥದ್ದು. ದಕ್ಷಿಣ ಕರ್ನಾಟಕದ ಅಭಿವೃದ್ಧಿಗೆ ಹೋಲಿಸ್ಕೊಂಡ್ರೆ ವೀಕ್ಷಕರೇ, ಉತ್ತರ ಕರ್ನಾಟಕದ ಜಿಲ್ಲೆಗಳು ಅಷ್ಟರ ಮಟ್ಟಿಗೆ ಅಭಿವೃದ್ಧಿ ಆಗಿಲ್ಲ ಅನ್ನುವಂಥದ್ದು ವಾಸ್ತವ ಸತ್ಯ. ಇದ್ರ ಜೊತೆಗೆ ರಾಜಕೀಯ ಮತ್ತು ರಾಜಕಾರಣದ ಕಾರಣಗಳು ಇರ್ತಕ್ಕಂಥದ್ದು. ನೀವು ನೋಡಿ, ರಾಜಕಾರಣದಲ್ಲಿರ್ತಕ್ಕಂಥ ಉತ್ತರ ಕರ್ನಾಟಕದ ರಾಜಕಾರಣಿಗಳು ಅವವೇ ಮುಖಗಳಿದ್ದಾವೆ ದಶಕಗಳಿಂದ. ಅದೇ ಸತೀಶ್ ಜಾರಕಿಹೊಳಿ ಬ್ರದರ್ಸ್, ಅದೇ MB Patil, ಅದೇ ಮಲ್ಲಿಕಾರ್ಜುನ್ ಖರ್ಗೆ, ಅದೇ ಜಗದೀಶ್ ಶೆಟ್ಟರು, ಅದೇ ಪ್ರಹ್ಲಾದ್ ಜೋಶಿ, ಅದೇ ರಮೇಶ್ ಜಿಗಜಿಣಗಿ, ಈ ತರಹದ ಅದೇ ರಾಜಕಾರಣಿಗಳು ದಶಕಗಳಿಂದ ನಡೆದು ಬರ್ತಾ ಇದ್ದಾರೆ. ಹಾಗಾದ್ರೆ ಏನ್ ಮಾಡ್ತಾ ಇದ್ದಾರೆ ಇವರು ಅನ್ನುವಂಥ ಪ್ರಶ್ನೆ ಎದ್ದೊಳೋದಿಲ್ವಾ? ಇಲ್ಲಿ ದೊಡ್ಡ ಪ್ರಶ್ನೆ ಹುಟ್ಕೊಳ್ಳೋದು ಏನು ಅಂತಂದ್ರೆ, ಕರ್ನಾಟಕ ಉದಯವಾದ ಕಾಲದಿಂದಲೂ ಕೂಡ ಇಲ್ಲಿಯವರೆಗೂ ಸುಮಾರು ಜನ ಉತ್ತರ ಕರ್ನಾಟಕದ ಮುಖ್ಯಮಂತ್ರಿಗಳು ಅಧಿಕಾರಕ್ಕೆ ಬಂದಿದ್ದಾರೆ, ಅಧಿಕಾರವನ್ನು ನಡೆಸಿದ್ದಾರೆ. ಹಾಗಾದ್ರೆ ಅವ್ರು ಯಾವ ತರಹದ ಅಧಿಕಾರವನ್ನು ನಡೆಸಿದ್ರು? ಒಂದು ಕ್ವಿಕ್ ಆಗಿ ಅವರ ಹೆಸರುಗಳನ್ನ ತೆಗೆದುಕೊಳ್ಳೋದಾದ್ರೆ, ಎಸ್ ನಿಜಲಿಂಗಪ್ಪನವರಿಂದ ಹಿಡಿದು ಅವರು ಕೂಡ ಮುಖ್ಯಮಂತ್ರಿಗಳಾಗಿದ್ದರು. ಅಲ್ಲಿಂದ ಬಸವರಾಜ ಬೊಮ್ಮಾಯಿ ನಮ್ಮ ಇತ್ತೀಚೆಗಿನ ಮುಖ್ಯಮಂತ್ರಿಯಾಗಿರ್ತಕ್ಕಂಥದ್ದು. ಅದಲ್ಲದೆ ಅವರ ತಂದೆ ಎಸ್ ಆರ್ ಬೊಮ್ಮಾಯಿ, ವೀರೇಂದ್ರ ಪಾಟೀಲರು, ಜಗದೀಶ್ ಶೆಟ್ಟರು, ರಾಮಕೃಷ್ಣ ಹೆಗಡೆ, BD Jatti, S R Kanti, S ಬಂಗಾರಪ್ಪನವರು, JH Patel, Dharam Singh ಮತ್ತು ಕರ್ನಾಟಕ ರಾಜ್ಯದ ಖ್ಯಾತ ಮುಖ್ಯಮಂತ್ರಿಯಾಗಿರ್ತಕ್ಕಂಥ BS ಯಡಿಯೂರಪ್ಪನವರು ಕೂಡ ಈ ಒಂದು ಉತ್ತರ ಕರ್ನಾಟಕವನ್ನು ಪ್ರತಿನಿಧಿಸುವಂಥ ಮುಖ್ಯಮಂತ್ರಿಗಳು. ಏನು ಮಾಡಿದ್ದಾರೆ ಇವರೆಲ್ಲ ಉತ್ತರ ಕರ್ನಾಟಕವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಏನು ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ ಅನ್ನುವಂಥ ಉತ್ತರವನ್ನು ಉತ್ತರ ಕರ್ನಾಟಕದ ಜನರಿಂದಲೇ ಇವತ್ತು ಪಡ್ಕೋಬೇಕಾಗಿದೆ.
ಉತ್ತರ ಕರ್ನಾಟಕದ ಹೋರಾಟ ನಾನು ಮುಂದುವರಿಸ್ತೀನಿ, ನಾನು ನೇತೃತ್ವ ವಹಿಸ್ತೀನಿ. ಮುಂದಿನ ದಿನಮಾನದಲ್ಲಿ ನಾನು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅನ್ನುವಂಥ ಕೂಗನ್ನು ಎಬ್ಬಿಸಿ ಅದನ್ನು ಈಗಾಗಲೇ ಪ್ರಧಾನಮಂತ್ರಿ, ರಾಷ್ಟ್ರಪತಿ ಮತ್ತು ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದೇನೆ ನಾನು.
ಉತ್ತರ ಕರ್ನಾಟಕದ ಸಮಸ್ಯೆಗಳು ಇವತ್ತಿಗೂ ಕೂಡ ಬಗೆಹರಿದಿಲ್ಲ. ನೋಡಿ, ನಿನ್ನೆ ಅಷ್ಟೇ ವಿಜಯಪುರದಲ್ಲಿ ಜೆನ್ ಜಿ ಯುವ ಸಮೂಹ ನೌಕರಿಗಾಗಿ ನಿರುದ್ಯೋಗದ ವಿರುದ್ಧ ಹೋರಾಟವನ್ನು ನಡೆಸಿದೆ. ಅದು ಎಲ್ಲೋ ಒಂದು ಜಿಲ್ಲೆಯಲ್ಲಿ ನಡೆಸಿದ ಹೋರಾಟ ಅನ್ನುವಂಥ ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಇದಲ್ಲದೆ ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟು ಆರ್ಟಿಕಲ್ 371Jವನ್ನು ಅನುಷ್ಠಾನ ಮಾಡಲಾಗಿದೆ. ಆದರೆ ಅದರ ಆಶಯಗಳು ಇನ್ನೂ ನಿರೀಕ್ಷಿತ ಮಟ್ಟದಲ್ಲಿ ಅನುಷ್ಠಾನಗೊಂಡಿಲ್ಲ ಅನ್ನುವಂಥದ್ದು ಕೂಡ ವಾಸ್ತವವಾಗಿದೆ. ಇದಲ್ಲದೆ ಈಗಾಗಲೇ ಕೊಡಗು ಪ್ರತ್ಯೇಕ ರಾಜ್ಯ ಕೂಗು ನಿಂತಿಲ್ಲ, ತುಳು ಪ್ರತ್ಯೇಕ ರಾಜ್ಯ ಕೂಗು ನಿಂತಿಲ್ಲ. ಹೀಗೆ ನೆಗ್ಲೆಕ್ಟ್ ಮಾಡ್ಕೊಂಡು ಹೋದರೆ ಆಗುವಂಥ ಪರಿಣಾಮಗಳು ನಮ್ಮ ಕಣ್ಣು ಮುಂದೆಯೇ ಇದೆ. ನಮ್ಮದೇ ಪಕ್ಕದ ರಾಜ್ಯ ಆಂಧ್ರ ಪ್ರದೇಶ ಇವತ್ತು ಒಡೆದು ಎರಡು ಹೋಳಾಗಿ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶವಾಗಿರ್ತಕ್ಕಂಥದ್ದು. ರಾಜ್ಯಕ್ಕೆ ಈ ಪರಿಸ್ಥಿತಿ ಬರಬಾರ್ದು ಅನ್ನುವಂಥದ್ದಾದರೆ ರಾಜ್ಯದ ರಾಜಕಾರಣಿಗಳು, ಆಡಳಿತವನ್ನು ನಡೆಸುವಂಥವ್ರು ಎಚ್ಚೆತ್ಕೋಬೇಕಾಗಿದೆ. ಜೊತೆಗೆ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ, ಅಲ್ಲಿನ ಜನರ ಒಂದು ಅಭಿವೃದ್ಧಿಗೆ ಶ್ರಮಿಸಬೇಕಾಗಿದೆ.
ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೇನರ್. ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಕಡೆಗೆ ರಾಜ್ಯ ಸರ್ಕಾರ, ಈಗಿರ್ತಕ್ಕಂಥ ಮುಖ್ಯಮಂತ್ರಿಗಳು, ಎಲ್ಲ ಪಕ್ಷಗಳು ಗಮನ ಹರಿಸ್ತಾರಾ, ಎಲ್ಲ ರಾಜಕೀಯ ನೇತಾರರು ಒಗ್ಗಟ್ಟಾಗಿ ಅದರ ಅಭಿವೃದ್ಧಿಗೆ ಶ್ರಮಿಸ್ತಾರಾ ಅನ್ನುವಂಥ ಪ್ರಶ್ನೆಯೊಂದಿಗೆ ಇವತ್ತು ಈ ವಿಷಯವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.